Hi friends, welcome back to Chikkus cartoon. ಅಪ್ಪ, ನಮ್ಮೂರಿಗೆ ಬಂದು ಇದ್ದಷ್ಟು ನೆಮ್ಮದಿ ಸಿಗಲ್ಲಪ್ಪ ಬೆಂಗಳೂರಾಗೆ. ಥೋ, ಅಲ್ಲಿ ಯಾರಿದ್ದರು ಎಷ್ಟೇ ದುಡಿದ್ರು ನೆಮ್ಮದಿ ಇರುತ್ತಾ ಅಲ್ಲಿ? ನಮ್ಮೂರಾಗಿದ್ದಷ್ಟು ನೆಮ್ಮದಿ ಇರಲ್ಲ ಬಾತ. ಅಲ್ಲೇನೇ ಇದ್ರು, ಎಷ್ಟೇ ಒಳ್ಳೊಳ್ಳೆ ತಿಂದ್ರು, ಏನೇ ಒಳ್ಳೊಳ್ಳೆದು ನೋಡಿದ್ರು, ಇಕ್ಕೆಂಡ್ರು ನಮ್ಮೂರಾಗಿದ್ದಷ್ಟು ನೆಮ್ಮದಿ ಇಲ್ಲ. ಈ ದನ ಕರು, ಈ ಹೊಲ ಮ- ಗದ್ದೆ ನೋಡಿದಷ್ಟು ನೆಮ್ಮದಿ ಸಿಗಲ್ಲ ಅಲ್ಲಿ. ಅದೇನು ಬೆಂಗಳೂರು ಬೆಂಗಳೂರು ಅಂತ ಸಾಯ್ತಾವೋ ಈಗಿನ ಕಾಲದವು. ಈ ಲಕ್ಷ್ಮಕ್ಕೆ ಏನು ಮಾಡ್ತಾ ಇದ್ದಾಳೆ? ಬೆಂಗಳೂರಿಂದ ಬಂದಳು, ಪತ್ತೆನೇ ಇಲ್ವಲ್ಲ. ಏ ಲಕ್ಷ್ಮಿ, ಲಕ್ಷ್ಮಿ, ಏನ್ ಮಾಡ್ತಿದ್ಯಾ ಒಳಗ್ ಸೇರ್ಕೊಂಡು? ಲಕ್ಷ್ಮಿ, ಯಾರು ಒಳಗಿದ್ದೀನಿ ಬರ್ರಿ. ಏ, ಒಳಗ್ ಯಾರು ಬರ್ತಾರ ಬಾರೆ, ಈ ಸೆಕೆಗೆ ಇಲ್ಲೇ ಮರ್ದಡೆ ತಣ್ಣಗ್ ಗಾಳಿ ಬೀಸ್ತಾ ಐತೆ. ನಾನು ತಿಮ್ಮಜ್ಜಿ ಕಣೆ, ಗೊತ್ತಾಗಲ್ವೇ ವಾಯ್ಸು? ಓ, ನೀನೇನಜ್ಜಿ, ಬಂದೆ ಇರು. ಓ, ಏನಾಲೆ ಎಲ್ಲ ಕೆಲಸ ಮುಗಿಸ್ಕೊಂಬಂದೆ ಅಂತ ತಿಮ್ಮಜ್ಜಿ, ಇಷ್ಟು ಬೇಗನಾ? ನಿಮ್ಮನೆಗೆ ನಿಮ್ಮ ಅಜ್ಜೆಲ್ಲ ಅಚ್ಕಟ್ ಮಾಡ್ಕೊಂಡಿತ್ತೇನೋ. ಏ ಬಾ, ನಮ್ಮಜ್ಜ ಕುಳ್ಗೆಟ್ಟನು ಅವನೆಲ್ಲ ಅಚ್ಕಟ್ ಮಾಡ್ತಾನೆ. ಒಂದು ಪಾತ್ರೆನ ತಿಂದಿರೋದ ತೆಗ್ದ ತಿಕ್ಕಿಲ್ಲ, ಒಂದಿಟ್ಟು ಕಸ ಗುಡ್ಸಿಲ್ಲ, ಏನಿಲ್ಲ, ಒಂದಡಿ ಕಸ ಬಿದ್ದೈತಿ. ಏ ಬಾತ, ನನ್ಗೆ ಎಲ್ಗೂ ಹೋಗಕ್ಕೂ ಮನ್ಸಾಗಲ್ಲ ಇದಕ್ಕೇನ. ಆ ನೀಟಾಗಿ ಊಟನೂ ಮಾಡಿಲ್ಲ, ಹೆಂಗೆ ರೋಗದನಾಗೆ ಅಲ್ವೇ, ಹಂಗಾಗಿ ಅವ್ನು ರೋಗದ ಕೋಳಿ ಇದ್ದಂಗೆ ಇದನ್ನ ನೋಡ್ಬಾ ಒಂದು ವಾರಕ್ಕೇನ. ಅಯ್ಯೋ, ನಮ್ಮನೇನು ಅದೇ ರೋಸು, ಬಂದಾಗಿಂದ ಅಚ್ಕಟ್ ಮಾಡ್ತಾ ಇದ್ದೀನಿ, ಇನ್ನೂ ಅಚ್ಕಟ್ ಮಾಡೋದೇ ಆಗಿಲ್ಲ ಹೋಗತ್ತ. ಏನ್ ಪಾತ್ ಪಾತ್ರೆ ಅಲ್ಲೇ ಬಿದ್ದೇವೆ, ಬಟ್ಟೆ ಅಲ್ಲೇ ಎಸ್ತವ್ರೆ, ಒಂದಿಟ್ಟು ಕಸ ಗುಡ್ಸಿಲ್ಲ, ಏನಿಲ್ಲ. ಯಪ್ಪ, ಈ ಅಚ್ಚುಕಟ್ಟು ಮಾಡೋಕ್ಕಾಗಲ್ಲ ನನ್ನ ಕೈಲೂ. ಅದಕ್ಕೆ ಕಣಮ್ಮ ತಾಯಿ, ನಾನು ಎಲ್ಗೂ ಹೋಗಲ್ಲ. ಎಲ್ಗನ ಹೋಗ್ಬೇಕಂದ್ರೆ ಅವತ್ತನ್ ಕಳಿಸ್ತೀನಿ, ಹಂಗೂ ಹೋಗ್ಬೇಕಂದ್ರೆ ಅವತ್ತೋಗಿ ಅವತ್ತು ಬರೋದಾದ್ರೆ ಮಾತ್ರ ಹೋಗ್ತೀನಿ. ಈ ಅಚ್ಚುಕಟ್ಟು ಯಾರು ಮಾಡ್ತಾರೆ ಬಂದು? ಏ, ನಂದು ಅದೇ ರೋಸ್ ಕಣಜಿ, ನಮ್ಮನೆ ಅಪ್ಪನೂ ಅಷ್ಟೇ, ಅಲ್ಲಿ ತಿಂದಿರೋದು ಅಲ್ಲೇ ಬಿಸಾಕೋನೆ, ಅಲ್ಲಿ ಕೆಂಡಿರೋದು ಅಲ್ಲೇ ಐತೆ. ಥು, ನನಗಂತೂ ನೋಡೋಕ್ಕಾಗ್ತಿಲ್ಲ, ಬಂದು ಒಂದು ಲೋಟ ನೀರು ಕುಡಿಯೋಕ್ಕಾಗ್ಲಿಲ್ಲ ತಾಯಿ. ನಾನು ಅಷ್ಟೇ ಕಣೆ, ಎಲ್ಲ ಅಚ್ಚುಕಟ್ಟು ಮಾಡಿ ಬಂದೆ. ಈಗ ಬೇಜಾರಾಗ್ತಿತ್ತು, ಅದಕ್ಕೆ ಇತ್ತೊಂದು ಕ್ಷಣ ಓಡಾಡ್ಕೊಂಡು ಹೋಗೋಣ ಅಂತ ಬಂದೆ. ಏ, ನಾನು ಅಚ್ಚುಕಟ್ಟು ಮಾಡ್ತಾ ಇದ್ದೀನಿ ಕಣಜಿ ಇನ್ನೂ. ಏ ಬಾತ, ನೀವಂದ್ರೆ ಇಬ್ಬರೇ ಎಲ್ಲ ಇರೋದು, ಬೇಗ ಆಗುತ್ತೆ. ನಮ್ಮನೆಗೆ ಹುಡುಗರ್ದು ಮಕ್ಕಳದು ಎಲ್ಲ ಐ- ಐತಲ್ಲ, ಅಚ್ಚುಕಟ್ಟು ಮಾಡೋದು ಬೇಗ ಆಗಲ್ಲ ಕಣಜಿ. ಅದಕ್ಕೆ ಕಣೆ ಎಲ್ಗೂ ಹೋಗಕ್ಕೂ ಬ- ಬೇಜಾರು. ನಾನು ಅಷ್ಟೇ ಕಣಜಿ, ಎಲ್ಗೂ ಹೋಗ್ತಿರ್ಲಿಲ್ಲ. ನಮ್ಮ ಅಣ್ಣಯ್ಯನ ಮತ್ಕೆನ ಜಾಸ್ತಿ ದಿನದಿಂದ ಕರಿತಾ ಇದ್ರು, ಆಲೆ ಜಾಸ್ತಿ ವರ್ಷನೇ ಆಗಿತ್ತು ಹೋಗಿ. ಅದಕ್ಕೆ ಹೆಂಗಿದ್ರು ಹುಡುಗರ್ನ ರಜ್ಜಿರೂರಿಗೆ ಕಳ್ಸಿದ್ನಲ್ಲ, ಇನ್ನೇನು ನಮ್ಮ ಮನೆಯಪ್ಪ ನೀರು ಹಾಯಿಸ್ಕೊಂತಾನೆ ಅಂತನ ನಾನು ಹೋದೆ ಕಣಜಿ. ನೋಡೋಣ ಏನನ ಹೇಳ್ತೀನಿ, ಇದ್ ಬರೋಣ, ಯಾ ಇವಾಗ ಏನು ಕೆಲಸ ಇಲ್ವಲ್ಲ ಅಂತಾನ. ನೋಡಿರೆ ಬಂದಿಲ್ಲಿ ಇರಾಬರ ಕೆಲಸ ಎಲ್ಲ ಇವಾಗಲೇ ಸಿಕ್ಕೈತೆ ಅಮ್ಮಂಗೆ ಆಯ್ತು ಹೋಗತ್ತೆ. ಏಟ್ ಕೆಲಸ ಮಾಡಿರು ಸಾಕ್ತಾನೆ ಇಲ್ಲ. ಒಂದು ವಾರಕ್ಕೆ ಮನೆನ ಏಸೋ ವರ್ಷ ಬಿಟ್ಟೋದರ್ ಮನೆ ಆಗೈತಿ. ಏ ಬಾತ, ಇವ್ ಗಂಡಸ್ರೆಲ್ಲ ನೀಟಾಗಿ ಇಕ್ಕೆಂತವತ್ ಮನೇನ. ಏನು ತಿಮ್ಮಜ್ಜಿನ ಲಕ್ಷ್ಮಕ್ಕನ ಬೆಂಗಳೂರಿಂದ ಬಂದು ಜೊತೆಗೆ ಬಂದು ಜೊತೆಗೆ ಹೋಗಿ ಮಾತಾಡಿದ್ರು ಇನ್ನೂ ಸಾಲಿಲ್ವೇ? ಇನ್ನೂ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಲ್ಲ. ಏ ಬಾರ್ ರಂಗಮ್ಮ, ಏನ್ ಮಾತಾಡೋಣ, ಸುಮ್ಮನೆ ಹಿಂಗೆ ಮಾತಾಡ್ತಾ ಇದ್ವಿ. ಹೆಂಗಿತ್ರಮ್ಮ ಬೆಂಗಳೂರು? ಏ ಬಾರೆ, ಏನ್ ಹೇಳ್ತೀಯ, ನಮ್ಮೂರ್ ಮುಂದೇನಲ್ಲ ಬೆಂಗಳೂರು. ನಮ್ಮೂರಾಗಿದ್ದಷ್ಟು ನೆಮ್ಮದಿ ಇದು ವಾತಾವರಣ ಅಲ್ಲೆಲ್ಲಿ ಸಿಗುತ್ತೆ? ಹ್ಞೂ ಅಮ್ಮ, ನಮ್ಮೂರಾಗಿದ್ದಷ್ಟು ನೆಮ್ಮದಿ ಅಲ್ಲಿ ಸಿಗಲ್ಲ ಬಿಡು. ಏನೇ ಕಣ್ಣಿಗೆ ಬೇಕಾಗಿದ್ದು ಇಕ್ಕೊಂಡ್ರು ಉಂಡ್ರು ನಮ್ಮೂರಾಗಿದ್ದಷ್ಟು ನೆಮ್ಮದಿ ಇರಲ್ಲ ಅತ್ತ. ಹ್ಞೂ ಕಣೆ, ಈ ಬೆಂಗಳೂರಾಗ ಯಾರಿರ್ತಾರೆ ಹೇಳತ್ತ? ನಮ್ಮೂರಾಗ ನೋಡಿ ಇವಾಗ ಹೆಂಗ ಒಂದ್ಕ್ಷಣ ಬೇಜಾರತ್ತಂತ ನಾವು ನಿಮ್ಮಂತಕ್ಕೂ ನೀ ನಮ್ಮಂತಕ್ಕೂ ಬಂದು ಕೂತ್ಕೊಂಡು ಮಾತಾಡ್ತೀವಿ. ಬೆಂಗಳೂರಾಗ ಹಂಗಲ್ಲ, ಒಂದೇ ಮತ್ತಾಗಿರ್ಬೇಕು. ಯಾರ ಮತ್ತಕ್ಕೆ ಯಾರು ಹೋಗಂಗಿಲ್ಲ, ಯಾರ ತಕ್ಕ ಯಾರು ಹೋಗಂಗಿಲ್ಲ ಮಾತಾಡಕ್ಕೆ. ಅವ್ರ ಮನೇದು ಅವ್ರಷ್ಟೇ. ಬೆಳಗ್ಗೆಯಿಂದ ಸಂಜೆವರೆಗೂ ಮನೆಯೊಳಗೆ ಕೂಡಕೊಂಡು ಅಲ್ಲೇ ಇರೋದು, ಅಲ್ಲೇ ತಿಂಬೋದು, ಅಲ್ಲೇ ಇರೋದು. ಅದೇನು ಇರ್ತಾರಪ್ಪ, ಥೂ, ಅದು ಹೆಂಗನ ಇರ್ತಾರ ಅಲ್ಲಿ. ನಮ್ಗೇನ ಒಂದಿನ ಹಂಗಿರ್ರಿ ಅಂತ ಬಿಟ್ರೆ ನಮಗೆ ಹುಚ್ಚೆ ಹಿಡಿದು ಬಿಡುತ್ತೆ. ಹ್ಞೂ ಕಣೆ, ನಮಗಂತೂ ಈಗ ಒಂದು ನಾಲ್ಕೈದು ದಿನ ತಿಕ್ಲು ಹಿಡ್ದಂಗೆ ಆಗಿತ್ತು. ಎಷ್ಟೊತ್ತಿಗೆ ನಮ್ಮ ಊರಿಗೆ ಹೋಗ್ತೀವೋ ಅನ್ನಂಗೆ. ನಾವು ಹೋಗ್ತೀವಿ ಹೋಗ್ತೀವಿ ಎಂಬಕ್ಕೆ ಇವ್ರು ನಮ್ಮ ಅಣ್ಣಯರು ಬಿಡ್ತಾ ಇಲ್ಲ, ಇವ್ರ ಮಗನೂ ಬಿಡ್ತಾ ಇಲ್ಲ. ಇರ್ರಿ ಇನ್ನೊಂದು ಎರಡು ದಿನ, ಇರ್ರಿ ಇನ್ನೊಂದು ಎರಡು ದಿನ ಅಂತನ. ಏ ಬಾತ, ನಾವು ಹೆಂಗೋ ತಪ್ಪಿಸ್ಕೊಂಬಂದ್ವತ್ತ, ನಾವು ಇರೋಕ್ಕಾಗಲ್ಲ ಅಂತನ. ಇನ್ನೂ ಇರ್ರಿ ಇರ್ರಿ ಅಂತಿದ್ರು. ನಾವಿಲ್ಲಪ್ಪ, ನಮ್ಮೂರಾಗೆ ಅಲ್ಲಿ ಕೆಲಸ ಐತೆ ಅಂತನ ಬಂದ್ವತ್ತ. ಏ ಇರೋಕ್ಕಾಗಲ್ಲ ಹೇಳಮ್ಮ ಅತ್ತ. ನಿಮ್ಮ ಸೊಸೆ ಚೆನ್ನಾಗಿ ನೋಡ್ಕೊಂಡ್ಲೇನಜ್ಜಿ? ಏ ಪರವಾಗಿಲ್ಲ ಕಣೆ, ಹೋದ ಸತಿಗಿಂತನ ಈ ಸತಿ ಏನೋ ಪರವಾಗಿಲ್ಲಮ್ಮ. ಏ ಹಂಗೂ ಹಿಂಗೂ ಒಂದಿಟ್ಟು ಸಿಡ್ರಾಳು, ಸಿಡ್ರು ಸಿಡ್ರು ತಳ್ ಬಿಡು ಅಂತ ನನ್ನ ಪಾಡಿಗೆ ನಾನು ಇದ್ದೆ. ಅವಳು ಏನೋ ಪರವಾಗಿಲ್ಲ ಕಣೆ, ಒಂದಿಟ್ಟು ಹಂಗೆ ಮಾತಾಡಿಸ್ಕೊಂಡು ಚೆನ್ನಾಗಿ ನೋಡ್ಕೊಂಡ್ರು. ಏ ಹೋಗ್ತಾ ಹೋಗ್ತಾ ಸರಿ ಆಗ್ತಾರೆ, ಏನು ಅಡ್ಜಸ್ಟ್ ಮಾಡ್ಕೋಬೇಕು ನಾವೇ ಅಲ್ಲಿವರೆಗೂ. ಮೊಮ್ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ? ಏ ಮೊಮ್ಮಕ್ಕಳು ಬಿಡೆ, ಏನು ಚೆನ್ನಾಗಿದ್ದಾವೆ ಅಂದರೆ ಕೈ ತೊಳೆದು ಮುಟ್ಬೇಕು ಕಣೆ, ಒಂದೊಂದು ಹಂಗೈದಾವೆ ಕಣೆ. ನನ್ನನ್ನು ಬರೋಕೆ ಬಿಡ್ತಿಲ್ಲ, ಹೋಗ್ಬೇಡ ಅಜ್ಜಿ, ಇನ್ನೊಂದು ಎರಡು ದಿನ ಇರು, ಇನ್ನೊಂದು ಎರಡು ದಿನ ಇರು ಅಂತನ ಬಡ್ಕೊಂತಾವೆ. ಬರ್ಬೇಕಾದ್ರೆ ನನಗೆ ಒಂಥರ ಕಳ್ ಚುರುಕನ್ನುತ್ತೆ ಅವು ಆಡೋದಕ್ಕೆ. ಅಲ್ಲಿರೋಕೆ ನಮಗೆ ಮನ್ಸಿಲ್ಲ, ಅವು ಬಿಡ್ತಾ ಇಲ್ಲ. ನನಗೆ ಎಷ್ಟೊತ್ತಿಗೆ ಹೋದನ ಅಮ್ಮಂಗಾಗುತ್ತೆ ಅವು ಆಡೋದಕ್ಕೆ. ಒಂದು ಎರಡು ದಿನ ಇದ್ದಿದ್ದು ಬಂದು ನಾನಂತೂ. ಏನೋ ಕಷ್ಟನ ಸುಖನ ನಮಗೆ ಕಷ್ಟ ಆದ್ರೂ ಮಕ್ಕಳು ಮೊಮ್ಮಕ್ಕಳು ಖುಷಿಗೋಸ್ಕರನಾದ್ರೂ ಇರ್ಬೇಕು ಕಣಜ್ಜಿ. ಹ್ಞೂ ಕಣೆ, ಅದಕ್ಕೆ ನಾನು ಒಂದು ನಾಲ್ಕೈದು ದಿನ ಇದ್ದಿದ್ದು. ನಿಮ್ಮಣ್ಣ ನಿಮ್ಮ ಅಣ್ಣನ ಮಕ್ಕಳೆಲ್ಲ ಚೆನ್ನಾಗವ್ರೇನೆ? ನಿಮ್ಮತ್ಗೆ ಹೆಂಗೆ? ಏ ಅವ್ರು ಬಿಡಮ್ಮ, ನಮ್ಮ ಅತ್ತಿಗೆ ಇದಾರಲ್ಲ, ದೇವ್ರಿಗೊಂದು ಕೈ ಅವ್ರಿಗೊಂದು ಕೈ. ನಾನು ಬರೋಕೆ ಬಿಡ್ತಿಲ್ಲ. ನಮ್ಮ ಅಣ್ಣ ಇನ್ನೂ ಸರಿ ಬಿಡಮ್ಮ ಹೋಗು ಅಂದ್ರೂ ನಮ್ಮ ಅತ್ತಿಗೆ ಏ ಇರು ಇರು ಇನ್ನೊಂದು ಎರಡು ದಿನ ಇರು ಇರು ಅಂತನ ಪೀಡಿಸ್ತಿದ್ರು ಕಣೆ. ನಾನಿಲ್ಲ ಕೆಲಸ ಐತೆ ಅಂತ ಬಂದೆ ಕಣೆ. ನಮ್ಮ ಅತ್ತಿಗೆ ಅಂತ ದೇವ್ರು ಅಂತಾರೆ ಬಿಡು. ಹೆಂಗೋ ಬಿಡಮ್ಮ, ಒಳ್ಳೆ ಅದೃಷ್ಟವಂತು. ನನಗೆ ನೋಡು, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅಂತ ಇದ್ದಾರೆ ಬೆಂಗಳೂರಾಗ. ಅವರು ಒಂದು ದಿವಸಕ್ಕೂ ಬಾರಮ್ಮ ಹೋಗಿವಿಂತೆ ಒಂದು ಎರಡು ದಿವಸ ಇದ್ದು ಅಂಬರಿಲ್ಲ. ನನ್ನ ಗಂಡ ನೋಡಿರಿ ಇಂತಾರು, ಕರಿಯೋನೂ ಇಲ್ಲ ಕಳ್ಸೋನೂ ಇಲ್ಲ ಅಮ್ಮಂಗಾಯತಿ. ನಮ್ಮ ಅಪ್ಪ ನಮ್ಮಮ್ಮ ಕರಿಬೇಕು, ಅಲ್ಲಿಗೆ ಹೋಗ್ಬೇಕು, ಇರಬೇಕು, ಬರಬೇಕು. ಇನ್ನೇನು ನಮ್ಮ ಅಣ್ಣಯ್ಯ ನಮ್ಮ ಅತ್ತಿಗೆ ಒಂದು ದಿವಸ ಬಾರಮ್ಮ, ನಿನ್ನ ಕಷ್ಟ ಏನು ನಿನ್ನ ಸುಖ ಏನು ಒಂದು ದಿವಸಕ್ಕೂ ಕೇಳಲಿಲ್ಲ ಕಣೆ ಅವರು. ಥೋ, ಮದುವೆ ಮಾಡಿಕೊಟ್ಟೆಟ್ಗೆ ನಾ ಹೆಣ್ಮಕ್ಳನ್ನ ಕೈ ಬಿಟ್ಬಿಟ್ರೆ ಹೆಂಗೆ ಹೇಳಿ? ನೋಡ್ಕೋಬೇಕು ತಾನೆ ಕಷ್ಟ ಸುಖ. ಇಂಥ ಕುಡುಕೊಂಡು ನಾ ಕಟ್ಕೊಂಡು ಇಬ್ರು ಮಕ್ಳನ್ನ ನೋಡ್ಕೊಂಡು ಹೆಂಗೆ ಜೀವನ ಮಾಡ್ತಾಳೆ ನನ್ನ ತಂಗಿ ಅಂತ ಒಂದು ದಿವಸಕ್ಕನ ಬಂದು ನೋಡ್ಲಿಲ್ವಲ್ಲೇ ಅವರು. ಹೆಂಗ ನಮ್ಮಪ್ಪ ನಮ್ಮಮ್ಮ ಇರೋದಕ್ಕೆ ಒಂದಿಷ್ಟು ನೋಡ್ಕೊಂತಾರೆ. ಅವ್ರು ಇರೋ ತಕನೇ ನಾನು ತವ್ರ ಮನೆ ಅಂತ ಹೋಗೋದು. ಆಮೇಲೆ ನನ್ನ ಇನ್ನು ಯಾರು ಕರೀತಾರೆ ಕಳಿಸ್ತಾರೆ. ಏ ಬಿಡು ರಂಗಮ್ಮ, ಯಾಕೆ ಬೇಜಾರು ಮಾಡ್ಕೊಂತೀಯ? ಅವ್ರು ಇಲ್ದಿದ್ರೇನೆ ನಿನಗೆ. ನಮ್ಮಪ್ಪ ನಿಮ್ಮಮ್ಮ ಕರೀತಾರೆ ತಾನೆ, ಅವ್ರು ಇರೋ ತಕ ಹೋಗು ಬಾ. ಆಮೇಲೆ ಇನ್ನೇನು, ಅವ್ರ ಪಾಡಿಗೆ ಅವ್ರಿರ್ಲಿ, ನಿನ್ನ ಪಾಡಿಗೆ ನೀನು ಇರುವಿಂತೆ. ನಿಮ್ಮಪ್ಪ ನಿಮ್ಮಮ್ಮ ಇರೋ ತಕ್ಕ ಮಾತ್ರ ಹೋಗೋದು ಬಿಡ್ಬೇಡ ಕಣೆ. ಅವ್ರ ದೇವ್ರಂತ ಮನುಷ್ಯರು, ಅವ್ರನ್ನ ಮಾತಾಡಿಸ್ಕೊಂಡು ಚೆನ್ನಾಗಿ ನೋಡ್ಕೊಳಮ್ಮ. ಹ್ಞೂ ಕಣಾಜಿ, ಅವರೇ ನನ್ನ ಕಷ್ಟಕ್ಕಾಗೋದು. ಅವ್ರನ್ನ ಬಿಟ್ಟರೆ ಇನ್ನು ಯಾರು ಇದಾರೆ ನಂಗೆ ಹೇಳು? ಅವ್ರನ್ನೇ ಇರೋ ತಕ್ಕ ನೋಡ್ಕೊಳ್ಳೋದು. ಇನ್ನೇನು ಮಾಡೋದು? ಹೋದಂಥ ಕಾಲದಲ್ಲಿ ನನ್ನ ಪಾಡಿಗೆ ನಾನು ಇರ್ತೀನಿ, ಅವ್ರ ಪಾಡಿಗೆ ಅವ್ರು ಇರಲಿ. ಹೋಗ್ಲಿ ಬಿಡ್ರತ್ತ ಅದನ್ನ. ಬೆಂಗಳೂರೆಲ್ಲ ಚೆನ್ನಾಗಿತ್ತ? ಹೆಂಗಿತ್ತು? ಏ ಬೆಂಗಳೂರು ಮಾತ್ರ ಚೆನ್ನಾಗೈತೆ ಕಣೆ, ಅದೇ ನಮ್ಗೇನು ಇರೋಕ್ಕಾಗಲ್ಲ ಬಾ ಅಂತ.
ಆದ್ರೂ ಚಂದಗೆ ಈ ವಜ್ಜಿ ಐತಲ್ಲ, ಈ ವಜ್ಜಿ ಜೊತೆಗೆ ಹೋದ್ರೆ ಮಾನ ಮರ್ಯಾದೆ ತೆಗೆಸ್ಕೋಬೇಕು ಕಣೆ. ಯಾಕೆ, ಏನ್ ಮಾಡ್ತಾವ ಅಜ್ಜಿ? ಅಯ್ಯೋ, ಈಗ ಗೊತ್ತಲ್ಲ ಬೆಂಗಳೂರಾಗ ಬಟ್ಟೆಗಳು ಎಂತವ್ ಹಾಕ್ತಾರೆ ಅಂತನ, ಆ ಕೂದ್ಲಿಗೆಲ್ಲ ಬಣ್ಣ ಬಳ್ಕೊಂಡಿರ್ತಾರೆ. ಈ ವಜ್ಜಿ ಅವ್ರನ್ನ, ಅಯ್ಯೋ ಅವ್ರು ಇರೋದ್ ನೋಡು, ನನ್ ಇವರು ಬಟ್ಟೆ ನೋಡು ಮೊಣಕಾಲ್ ತಕ್ಕೈತೆ, ಅವ್ರ ಬ ವ್ಯಾಸ ನೋಡು, ಚಡ್ಡಿ ಹಾಕಿವ್ರು ಹಾಕಿಲ್ವೋ, ಬರೇ ಟೀ ಶರ್ಟ್ ಹಾಕೊಂಡು ಓಡಾಡ್ತಾವೆ, ಅವ್ ಕೂದ್ಲು ನೋಡು ಬಣ್ಣ ಬಳ್ಕೊಂಡಿರೋದು, ಯಮೋ ಬಾರವ್ವ ಇಲ್ಲಿ, ನಿಮ್ಗೆ ಮಾನ ಮರ್ಯಾದೆ ಐತಾ ಇಲ್ವಾ ಅಂತ ಏನೇನೋ ಕೇಳುತ್ತಲ್ಲ ಅವ್ರನ್ನ. <laughs> ತಿಮ್ಮಜ್ಜಿ, ಯಾರು ಏನು ಅಂಬ್ಲಿಲ್ವೇನಜ್ಜಿ ನೀನ್ ನಿಂಗೆ ಕೇಳಿದ್ಕೆ? ಯಾಕಂತಾರೆ ಏನು, ನಾನೇನು ಏನೇನೋ ಬ್ಯಾ ಇಲ್ಲದ್ ಕೇಳಿದ್ನೆ, ಇರೋದ್ನೇ ತಾನೇ ಕೇಳಿದ್ದು. <laughs> ಏನಿಲ್ಲ ಕಣಜ್ಜಿ, ಬೆಂಗಳೂರಾಗ ಹಂಗೆಲ್ಲನ ಒಬ್ರು ಕಡೆ ಏನಾದ್ರು ಈ ಥರ ಮಾತಾಡ್ಸಿರೆ ಅವ್ರೇನಿಲ್ಲ ಸುಮ್ಮನೆ ಇಷ್ಟಿಷ್ಟಕ್ಕೂ ಜಗಳ ಮಾಡ್ಬಿಡ್ತಾರೆ. ಹ್ಞೂ, ಬರ್ತಾರೆ ಬರ್ತಾರೆ ಜಗಳಕ್ಕೆ ಹೇಳು. ಅವೇನು ವ್ಯಾಸನೋ. ಆ ಒಂದು ಹುಡುಗಿ ಇತ್ತು ಕಣೆ, ಯವ್ವ, ಒಳ್ಳೆ ಕೂದಲು ಕೆಂಪಗೆ ಮಾಡ್ಕೊಂಡು ಒಳ್ಳೆ ಏನು ಅದೇನು ಕೆಳಗಡೆಗೆ ಚಡ್ಡಿ ಹಾಕಿತ್ತು ಹಾಕಿರ್ಲಿಲ್ವೋ, ಮ್ಯಾಲೊಂದು ಅಂಗಿ ಅಂತದ್ ಹಾಕೊಂಡು ಬಂತು ಕಣೆ. ನಾನು ಕರೆದು ಕೇಳಿದ್ರೆ ಮದ್ವೆ ಆಯ್ತೇನಮ್ಮ ಅಂತಂದ್ರೆ, ಹ್ಞೂ ಮದ್ವೆ ಆಗೈತೆ ಆಂಟಿ ಅಂತು. ಏನು ಗಂಡ ಎಲ್ಲಿದಾನಮ್ಮ ಅಂದ್ರೆ, ಆಲೆ ಮದ್ವೆ ಆಗಿ ಗಂಡನ್ ಬಿಟ್ಟಿದ್ದೀನಿ, ಮದ್ವೆ ಆಗಿ ಒಂದು ವರ್ಷಕ್ಕೆ ಗಂಡನ್ ಬಿಟ್ಟೆ ಆಂಟಿ ಅಂತೈತಲೆ. ಯಾಕಮ್ಮ ಗಂಡ ಗಂಡನ್ ಬಿಟ್ಟೆ ಅಂತ ಕೇಳಿದ್ರೆ, ಅವನು ಯಾವಾಗಲೂ ಕೆಲ್ಸದಿಂದ ಲೇಟಾಗಿ ಬರನು, ಅದಕ್ಕೆ ಗಂಡನ್ ಬಿಟ್ಟೆ ಆಂಟಿ ಅಂತ ಹೇಳ್ತೈತಲ್ಲೇ ಅದು. ಓ ಏನ್ ತಿಮ್ಮಜ್ಜಿ ಅವರು ಬೆಂಗ್ಳೂರ್ಗೆ ಹೋಗ್ಬಿಟ್ಟು ಬೆಂಗ್ಳೂರ್ ಭಾಷೆಗೆ ಮಾತಾಡ್ತಾ ಇದ್ದೀರಾ ಸ್ಟೈಲಾಗೆ? ಸ್ಟೈಲು ಇಲ್ಲ ಗೀಲು ಇಲ್ಲ ಕಣೆ, ಅದು ಹಂಗೆ ಹೇಳ್ತಿತ್ತ ಹುಡ್ಗಿ, ಅದಕ್ಕೆ ನಾನು ಹಂಗೆ ಹೇಳ್ದೆ. ಏನು ಗಂಡ ಲೇಟಾಗಿ ಬರ್ತಾನೆ ಅಂತಾನೆ ಗಂಡನ್ ಬಿಟ್ಟು ಡೈವರ್ಸ್ ಕೊಟ್ಟು ಬಂದೈತೆ ಮನೆಗೆ. ಥೂ, ಅದಿನ್ನಂತ ಮಾನ್ಗೆಟ್ಟದು. ಹಾ, ನಾನು ಇದನ್ನೇ ಅಮ್ಮ ಹುಡ್ಗಿ ಕೇಳಿದ್ದು, ನಿಂಗೇನ್ ಮಾನ ಮರ್ಯಾದೆ ಐತಾ ಇಲ್ವೋ, ಇಷ್ಟಕ್ಕೆ ಗಂಡನ್ ಬಿಟ್ಟು ಬಂದಿದ್ಯಾ ಅಂದ್ರೆ ಈ ಲಕ್ಷ್ಮಕ್ಕ ನೋಡಿ ಅದನ್ನೇ ಒಂದ್ ದೊಡ್ಡ ತಪ್ಪು ತರ ಹೇಳ್ತಾವಳೆ. ಅಜಯ್, ಬೆಂಗಳೂರಾಗ ಹಂಗೆಲ್ಲ ಕೇಳಂಗೇ ಇಲ್ಲ. ನಮ್ಗೇನಾಗ್ಬೇಕು ಆಮೇಲಿಂದ ನಾವು ಗೊತ್ತಿಲ್ದ ಗುರಿ ಇಲ್ಲ, ಸುಮ್ಮನೆ ನಮ್ಮ ಪಾಡಿಗೆ ನಾವು ಇರಬೇಕು. ಅದು ಬಿಟ್ಟು ನಾವು ಇದೆಲ್ಲ ಕೇಳ್ಕೊಂಡ ಹುಡುಗಿರಿಗೆ ಹಿಂಗೆ ಬೈದ್ರೆ ಅವಕ್ಕೆ ಹೆಂಗ ಅರ್ಥ ಆಗಿಲ್ಲದಕ್ಕೆ ಸರಿ ಆಯ್ತು. ಅರ್ಥ ಆಗಿದ್ದಿದ್ರೆ ಆಮೇಲಿಂದ ಯಾರನ್ನ ಕರ್ಕೊಂಬಂದು ನಮ್ಮಿಬ್ರಿಗೂ ಗೂಸ ಕೊಡ್ಸಿದ್ರೆ ಕೊಡಿಸ್ತಾಳೆ ಕೊಡಿಸ್ತಾಳೆ ಹೇಳು. ಉಂಕಣಜೆ ಬೆಂಗಳೂರಾಗ ಹಂಗೆ ಇರ್ತಾರೆ ಜನ. ಆದ್ರೂ ಆ ಹುಡುಗಿ ಇಷ್ಟಕ್ಕೆಲ್ಲನ ಡೈವರ್ಸ್ ಕೊಟ್ಟು ಬಂದು ಅಪ್ಪರ ಮನೆಗಿರೋದು ಹೇಳಿ, ಅವ್ರ ಮನೆಗೇನು ಹೇಳೋರು ಕೇಳೋರು ಯಾರು ಇಲ್ಲ ಅನ್ಸುತ್ತೆ, ಅದಕ್ಕೆ ಹಂಗೆ ಮಾಡ್ತವೆ ಹೇಳು. ಈಗಿನ ಕಾಲದವಕ್ಕೆ ಭಯ ಭಕ್ತಿ ಯಾವ್ದನ ಇದ್ರಲ್ವೇ, ಏನಂದರು ನಮ್ಮಪ್ಪ ಅಮ್ಮ ಆ ಕಡೆಗೆ ಈ ಕಡೆಗೆ ಅಂತಾನೆ ಯೋಚನೆ ಮಾಡೋವಾಗಿದ್ರೆ ಹಿಂಗೆ ಮಾಡಲ್ಲ. ಈಗಿನ ಕಾಲದಾಗ ಏನು ಭಯ ಭಕ್ತಿ ಇರಲ್ಲ ಏನಿಲ್ಲ, ಅವು ಕಿಚ್ಚೆ ಬಂದಂಗೆ ಆಡ್ತವೆ. ಅದಕ್ಕೆ ಸರಿಯಾಗಿ ಅವ್ರ ಅಪ್ಪ ಅಮ್ಮರು ಸಪೋರ್ಟ್ ಮಾಡ್ತಾರೆ, ಅದೇ ಸರಿ ಚಾನ್ಸ್ ಅಂತ ಸುಮ್ಮನೆ ಇರ್ತವೆ. ಹ್ಞೂ, ನೀನು ಹೇಳೋದು ಸರಿ ನಂಗಮ್ಮ. ಸರಿ ಕಣಜ್ಜಿ, ನನಗೆ ಹೊಲ್ತಕ್ಕೆ ಹೋಗ್ಬೇಕು, ನಾನು ಕೆಲಸ ಐತೆ, ನಾನು ಹೋಗ್ತೀನಮ್ಮ. ಅಜಯ್, ನಂದು ಇನ್ನು ಕೆಲಸ ಒಳಗೆ ಬಿದ್ದೈತೆ ರಾಶಿ ರಾಶಿ, ನಾನು ಹೋಗ್ತೀನಮ್ಮ. ಇನ್ನು ಬಟ್ಟೆ ಒಂದು ಗಂಟೆ ಐತೆ, ಹೋಗಿ ಒಗಿಬೇಕು. ನಿಂದೇನೋ ಎಲ್ಲ ಕೆಲಸ ಮುಗಿಸ್ಕೊಂಬಂದಿದ್ಯಾ, ನಾನು ಹೋಗಿ ಕೆಲಸ ಮಾಡ್ಕೊತೀನಮ್ಮ. ಸರಿ ಹೋಗಮ್ಮ. ಸರಿನಪ್ಪ, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋಸ್ ನೋಡ್ತಿದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡ್ರಪ್ಪ.